ಪೇಪರ್ ಬಿಸಿ ಬಿಸಿ ಸುದ್ದಿ, ಕೊಲೆ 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 ಎಂದು ನೋಡಿದ ಸುದ್ದಿ, ಎಂದು ಕೇಳಿದ ಸುದ್ದಿ, ರಾಜ್ಯವೇ ಬೆಚ್ಚಿ ಬೀಳುವ ಸುದ್ದಿ. ಪೇಪರ್ ಪೇಪರ್ ಬಿಸಿ ಬಿಸಿ ಸುದ್ದಿ, ಕೊಲೆ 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 ಎಂದು ನೋಡಿದ ಸುದ್ದಿ, ಎಂದು ಕೇಳಿದ ಸುದ್ದಿ.
ಅಣ್ಣ, ನೀನು ಕೊಂದವ್ರು ಯಾರಂತ ನನ್ಗೆ ಗೊತ್ತಾಯ್ತಣ್ಣ. ಇವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಣ್ಣ ನಾನು. ನಿನ್ನ ಹೇಗೆ ನರಳಿ ನರಳಿ ಸಾಯಿಸಿದ್ರು ಇವ್ರನ್ನೂ ಜೀವನಾನು ಹಾಗೆ ಮಾಡ್ತೀನಣ್ಣ. ಕೊರಗಿ ಕೊರಗಿ ಸಾಯ್ಬೇಕು ಇವರು, ಆ ಥರ ಮಾಡ್ತೀನಣ್ಣ. ನಾನು ಮಾತ್ರ ಇವ್ರನ್ನ ಸುಮ್ಮನೆ ಬಿಡಲ್ಲಣ್ಣ, ಸುಮ್ಮನೆ ಬಿಡಲ್ಲಣ್ಣ.
ಪ್ರೀತಿ, ಏ ಪ್ರೀತಿ, ಟೈಮ್ ಆಯ್ತು, ಕಾಲೇಜ್ಗೆ ಹೋಗ್ಬೇಕು, ಬೇಗ ಎದ್ದಾಳು, ತಿಂಡಿ ರೆಡಿ ಮಾಡ್ತೀನಿ. ಪ್ರೀತಿ, ಏನ್ ನೋಡಕತ್ತಿದ್ದಮ್ಮ, ಏನ್ ಓದಕತ್ತಿದ್ದಿ?
ಇಲ್ಲಿ ಬರ್ದಿದ್ರಲ್ಲ ಅಣ್ಣ, ಅದನ್ನ ನೋಡ್ಕೊಂಡ್ ನಿಂತಿದ್ದೆ.
ಆಗಲ್ಲ ಮತ್ತಾಗ ಚಾ ಕುಡುದು ಬೇಗ ಬೇಗ ರೆಡಿ ಆಗು, ಕಾಲೇಜ್ಗೆ ಹೋಗಂತಿ, ಬೇಗ ರೆಡಿ ಆಗಮ್ಮ. ಬಮ್ಮ, ಇದ್ರಾಗ ಟಿಫಿನ್ ಅದ, ಕಾಲೇಜ್ ಹೋಗಿಸಿ ಟಿಫಿನ್ ಮಾಡ್ಬೇಕು ನೋಡೇನ, ಚೆನ್ನಾಗಿ ಓದ್ಬೇಕು. ಯಾಕೆ ಪ್ರೀತಿ, ಯಾಕೆ ಹೇಳ್ತಾ ಇದೆಯಮ್ಮ, ಏನಾಯ್ತು?
ಏನಿಲ್ಲ ಅಣ್ಣ, ಮೊದಲು ಹೆಂಗೋ ಇದ್ದೆ, ಈಗ ಹೇಗೋ ಅದೇ. ಮುಂದೆ ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು, ಅದ ಖುಷಿಗೆ ಇದು ನನ್ನ ಕಣ್ಣಾಗ ನೀರು ಬರ್ತಿದೆ ಅಣ್ಣ.
ಏನಿಲ್ಲಮ್ಮ, ಹಾಂ, ಈಗ ಚೆನ್ನಾಗಿ ಓದು, ಚೆನ್ನಾಗಿ ಓದಿ ಒಂದು ಹೆಸರು ತೊಗೊಂಬರ್ಬೇಕು. ಹಾಂ, ಓಕೆ ಅಮ್ಮ, ಓಕೆ, ಚೆನ್ನಾಗಿ ಓದ್ಬೇಕು.
ಸರಿ ಅಣ್ಣ.
ಏ ಆನಂದ್ ಆರಾಮನಪ್ಪ?
ಹಾ ಆರಾಮ ಅಣ್ಣ, ಆರಾಮ.
ಹಾ ಆರಾಮ್ ನೋಡಣ್ಣ. ಏನ್ ಆರಾಮಣ್ಣ, ಅವನು ಗಾಡಿ ತಗೊಂಡ್ಬಿಟ್ಟಿನಿ, ಹೊಸ ಗಾಡಿ ಅಣ್ಣ. ಮೊನ್ನೆ ಪಟ್ಟಿಗ ಇಪ್ಪತ್ ಸಾವಿರ ರೂಪಾಯಿ ಹಾಕ್ತೀನಿ, ಮತ್ತೆ ಹೋಗ್ಬಿಟ್ಟವ. ಸಾಕ್ ಸಾಕ್ ಆಗೋಗ್ಬಿಟ್ಟದಣ್ಣ, ಏನ್ ಮಾಡೋಕಿನಿ. ಏನ ನೀನ್ ಈ ಕಡೆ ಬಂದ್ಬಿಟ್ಟಿಯಾ?
ಏನಿಲ್ಲ ಹಿಂಗೆ ಮಾಲ್ ಕಡೆ ಹೊಂಟಿದ್ದೆ, ಮತ್ತೆ ನೀನ್ ಕಂಡಿಲ್ಲ, ಹಂಗೆ ಅಣ್ಣನ ಮಾತಾಡ್ತಾ ಹೋಗುತ್ತೆ ಬಂದೆ.
ಹಾ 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 ರವಿನೇ ಕಾಣ್ತಿಲ್ಲ ನೋಡಪ್ಪ ಇತ್ತಿತ್ಲಾಗ. ಯಾಕೆ ಅವನು ಏನ ಇದಾನೋ, ಏನ್ ಮಾಡಕತ್ತೀನೋ ಏನಿಲ್ಲ, ಕಣ್ಣಿಗೆ ಕಾಣ್ತಿಲ್ಲ ಯಾಕೆ ಅವ್ನ್ ರವಿ.
ಹೌದಣ್ಣ, ನಾನು ಹೇಳೋಣ ಫೋನ್ ಮಾಡ್ತಾ ಇದ್ರೆ ಅಷ್ಟಲ್ಲ ಪಿಕ್ ಮಾಡ್ತಾ ಇಲ್ಲ, ಹೊರಗೆ ಬರ್ತಾ ಇಲ್ಲ, ಏನ್ ಸಮಸ್ಯೆ ಗೊತ್ತಾಗ್ತಿಲ್ಲ ಅಣ್ಣ.
ಹಾ ಏನ್ ಸಮಸ್ಯೆ ಆಗದೆ ನೋಡಮ್ ತಗ, ಎಲ್ಲೇನ ಬರ್ತಾನೆ ನೋಡಮ್ಮ, ಸ್ವಲ್ಪ ಮಾತಾಡ್ಸ ಮತ್ತ.
ಹಾ ನೋಡೋಣ.
ರವಿ ಬಂದ. ಓ ರವಿ, ಏ ರವಿ ಬಾರೋ, ಎಲ್ಲಿಗೆ ಹೋಗ್ತಾ ಇದೀಯಾ ಬಾ.
ಹೌದಣ್ಣ,
ನೋಡಿ ನೋಡಿ ಸಾಕಾಗೋಗೈತೆ, ಎಲ್ಲಿಗೆ ಹೋಗ್ತಾ ಇಲ್ಲಪ್ಪ ನೀನು, ಕಾಣ್ತಾನೆ ಇಲ್ಲ. ಏನ್ ಕಣ್ಣಿಗೆ ಕಾಣ್ತಲ್ಲ, ಏನಿಲ್ಲ, ನಾಪತ್ತೆ ಆಗ್ಬಿಟ್ಟಿಯಾ?
ಏನಣ್ಣ ಆರಾಮಣ್ಣ?
ಹಾ
ಆರಾಮದೀವಪ್ಪ, ಆರಾಮದಿರ?
ಆರಾಮ್ ನೋಡು, ಏನ್ ಫೋನ್ ಇಲ್ಲ ಏನಿಲ್ಲ, ಇತ್ತಿತ್ಲಾಗ ಏನ್ ಕಾಣ್ತಾನೆ ಇಲ್ಲ.
ನಿಮಗ ಗೊತ್ತಾದಲ್ಲೋ, ರೀಸೆಂಟ್ ಆಗಿ ತಂದೆ ತಾಯಿ ಸತ್ತೋದ್ರು. ಇರಾಕ್ ಮನೆಗೆ ಒಬ್ಬ ತಂಗಿ ಇದ್ದಾಳ, ಆಕೆ ಜವಾಬ್ದಾರಿ ನೋಡ್ಬೇಕು, ಮನೆ ಜವಾಬ್ದಾರಿ ನೋಡ್ಬೇಕು, ಹಂಗಾಗಿ ಸಾಕ್ಬೇಕು, ಆಕಿನ ಕಾಲೇಜಿಗೆ ಕಳ್ಸ್ಬೇಕು. ಮನೆ ಜವಾಬ್ದಾರಿ ಇರೋದ್ರಿಂದ ಎಲ್ಲ ಕೆಲಸ ನೋಡ್ಕೊಂಡು ಹೊಂಟೀನಪ್ಪ.
ಇಲ್ಲ ಅಣ್ಣ, ಎಲ್ಲ ಇರ್ತದೆ, ಅಟ್ಲೀಸ್ಟ್ ಒಂದ್ ಫೋನ್ ಏನಾದ್ರೂ ಮಾಡ್ಬೇಕಲ್ಲ.
ಎಲ್ಲ ಇರ್ತೈತೆ ಅಣ್ಣ, ಅಟ್ಲೀಸ್ಟ್ ಫೋನ್ ಮಾಡ್ಬೇಕಲ್ಲ ಅಣ್ಣ.
ಆಯ್ತು ತಗೊಂಡ್ ನೋಡೋಣ, ಕೆಲಸ ಮಾಡೋಣ, ಎಲ್ಲ ಮಾಡೋಣ.
ಇರ್ಲಿ ಇರ್ಲಿ.
ಸ್ವಲ್ಪ ಜಸ್ಟ್ ಕಾಂಟ್ಯಾಕ್ಟ್
ಕೆಲಸ ಮಾಡೋಣ.
ಈಗ ಯಾವ್ದಾರು ಒಂದು ಕೆಲಸ ನೋಡ್ಕೊಂಡ್ ಹೊಂಟೀನಿ, ಯಾವ್ದಾರು ಒಂದ್ ಕೆಲಸ ನೋಡ್ಕೊಂಡ್ ಕೇಸಿ ಮನೆಗೆ ನೋಡ್ಕೊಳಪ್ಪ.
ಆಗೋದ್ರೆ ಇರ್ಬೇಕು ಗುರು. ಆಯ್ತು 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 ಆಯ್ತು
ತಂದೆ ತಾಯಿ ತಂದೆ ತಾಯಿ ತಂದೆ
ಆಯ್ತು ಆಯ್ತು ಅದಕ್ಕೆ ಟಾಪ್ ಅಂಡ್ ಟಾಪ್ ಹೋಗ್ತಾ ಇದೀಯಾ?
ಎಲ್ಲಿ ಹೊಂಟಿ ರೆಡಿ ಆಗಿ ಹೊಂಟಿದ್ದೀರ ಟಿಪ್ ಟಾಪ್ ಆಗಿ?
ತಾಯಿ ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ ನಮ್ಗೆ.
ಹೌದೌದು ಗುರು.
ಅವ್ರ ತಂದೆ ತಾಯಿ ಕಳ್ಕೊಂಡ್ಮೇಲೆ ಅವ್ರ ಬೆಲೆ ಏನಂತ ಗೊತ್ತಾಗಲ್ಲ. ಮನ್ಯಾಗ ಇರಾಕ ಒಬ್ಬೇಕೆ ತಂಗಿ ಇದ್ದಾಳ, ಕೆಲಸ ಮಾಡ್ಕೇಸಿ ಬೇಗ ಮನೆಗೆ ಹೋಗಿ ಅವನು ಓದಿಸ್ಬೇಕು, ಜವಾಬ್ದಾರಿಗಳು ಇದಾವಪ್ಪ. ಹಂಗೆಲ್ಲ ಕೆಲಸ ನೋಡ್ಕೊಂಡು ಹೊಂಟಿದ್ದೆ.
ಆಯ್ತು ಆಯ್ತು ಅಣ್ಣ, ಆಯ್ತು.
ಅಂದಂಗ ರವಿ, ಯಾವ ಕೆಲಸ ಮಾಡ್ತೀಯ ನೀನು?
ನಾನಿರೋ ಪರಿಸ್ಥಿತಿಗ ಎಂತ ಕೆಲಸ ಬೇಕಾದ್ರೆ ಮಾಡಕ್ ರೆಡಿ. ಯಾವ ಹೋಗಿರೋ ಕಲಂದರಿಗೆ ಯಾವ ಕೆಲಸ ಬೇಕಾದ್ರೆ, ಎಂತ ಕೆಲಸ ಬೇಕಾದ್ರೆ ಮಾಡ್ತೀನಿ. ನಿನ್ನ ಯಾವ ಕೆಲಸ ಬೇಕಾದ್ರೂ ಅಂತ ಕೆಲಸ ಕೂಡ ನಾನು ಮಾಡ್ತೀನಿ. ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ರು, ಅವಾಗ ಓದಕ್ ಆಗ್ಲಾರ್ದೆ ನಾವು ಹೊರಗಡೆ ಹೋಗಿ ಸೋಕಿ ಮಾಡಿದ್ವಿ. ನಾನೀಗ ಬೇಸನ್ ಕೆಲಸ ಮಾಡಕ್ಕೂ ರೆಡಿ ಇದೀನಿ, ಗಾರೆ ಕೆಲಸ ಮಾಡಕ್ಕೂ ರೆಡಿ ಇದೀನಿ, ವೆಲ್ಡಿಂಗ್ ಮಾಡಕ್ಕೂ ರೆಡಿ ಇದೀನಿ. ಯಾವ ಕೆಲಸ ಬೇಕಾದ್ರೂ ಮಾಡ್ತೀನಿ. ಈಗ ನಾನಿರೋ ಪರಿಸ್ಥಿತಿ ಕೆಲಸ ಬೇಕಷ್ಟೇ ನನಗೆ.
ನೋಡ್ರವಿ, ಅಲ್ಪ ಸ್ವಲ್ಪ ಓದಿದ್ದಿ, ಗಾರೆ ಕೆಲಸ ವೆಲ್ಡಿಂಗ್ ಕೆಲಸ ಅದಿದು ಮಾಡಕ್ ಹೋಗ್ಬೇಡ. ಓದಿದ್ದಿ ಯಾವ್ದಾದ್ರು ಆಫೀಸ್ ಕೆಲಸ ನೋಡು, ಹುಡುಕ್ಯಾಡಿದ್ರೆ ಯಾವ್ದಾದ್ರು ಸಿಗುತ್ತೆ.
ಗೆಳೆಯ, ಆಫೀಸ್ ಅಂದ್ರೆ ನನಗೆ ನೆನಪಾಯ್ತು, ನಮ್ ಗೌಡ್ರ ಆಫೀಸ್ ನಲ್ಲಿ ಕೆಲ್ಸ ಇದೆ ಅಂತ ಕೇಳಿದ್ದೆ ನಾನು. ಒಂದ್ಸಲ ನೀನು ಭೇಟಿ ಆದ್ರೆ ಗೊತ್ತಾಗ್ತಾ ಅಂತ ಹೋಗಿ ಭೇಟಿಯಾಗಿ ಬಲ್ಲಿ ಹೋಗಿ.
ಆಯ್ತಾ,
ನೀನೇ ಕರ್ಕೊಂಡೋಗಿ ನೀನೇ ಭೇಟಿ ಮಾಡಿಸ್ಬಿಡು.
ಹೋಗಿ ಭೇಟಿಯಾಗಿ ಬರ್ತೀನಿ ನಾನು. ಹೋಗಿ ಭೇಟಿಯಾಗಿ ಬಂದು ಕೆಲಸ ಕೇಳಿ ಬರ್ತೀನಿ, ಆಯ್ತಾ? ನಾನೇನ್ ಬರ್ಲೇನಪ್ಪ? ಹಾ ಸರಿ, ತುಂಬಾ ಧನ್ಯವಾದಗಳು. ನಾನು ಹೋಗಿ ನಾಳೆ ಕೆಲಸ ಕೇಳ್ಕೊಂಡ್ ಬರ್ತೀನಿ. ಹಾ
ಒಳ್ಳೆ ಕೆಲಸ ಮಾಡು, ಯಾವ್ದಾದ್ರು ಕೆಲಸ ಮಾಡಕ್ ಹೋಗ್ಬೇಡ.
ಆಯ್ತು ಆಯ್ತು, ಮತ್ತೆ ಸಿಗೋಣ.
ನಿಧಾನ ಗುರು. ಪಾಪಪ್ಪ, ರೀಸೆಂಟ್ ಆಗಿ ತಂದೆ ತಾಯಿ ತೀರ್ಕೊಂಡು ಹೋದ್ರು, ಅವ್ರ ತಂಗಿ ಬೇರೆ ಇನ್ನ ಸಣ್ಣಕ್ಕಿದಾಳ. ಗೌಡ್ರಿಗಳು ಯಾವ್ದಾದ್ರು ಒಂದು ಆಫೀಸ್ ಕೆಲಸ ಕೊಡಿಸ್ಬಿಡಪ್ಪ.
ಹೌದಣ್ಣ, ಏನ್ ಮತ್ತೆ ಜೀವ ಸುರ್ರ ಅಂತ ಇದೆ ಅವ್ರವ್ರು ಹೇಳಿದಾರ. ಹೋಗೋಣ ಬಾ, ನೋಡ್ತೀನಿ ನನ್ನ ಅನುಕೂಲ ಪ್ರಕಾರ ನಾನು ಮಾಡ್ತೀನಂತೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರಪ್ಪ, ಏನಾಗಬೇಕಾಗಿತ್ತು?
ಸರ್ ಕೆಲಸ ಬೇಕಾಯ್ತು ಸರ್, ನಿಮ್ಮ ಆಫೀಸಲ್ಲಿ ಕೆಲಸ ಐತೆ ಅಂತ ಕೇಳಿ ಸರ್, ಒಂದು ಕೆಲಸ ಬೇಕಾಯ್ತು ಸರ್, ಅದಕ್ಕೆ ಬನ್ನಿ ಸರ್, ಭೇಟಿ ಆಗ್ಬೇಕಾಯ್ತು ಸರ್. ಇವೆಲ್ಲ ನನ್ನ ರೆಸ್ಯೂಮ್ ಸರ್.
ಹೌದಾ? ಮ್ಯಾನೇಜರ್ ಮೇಡಮ್ ಅಲ್ಲಿ ಒಳಗಿದ್ದಾರೆ, ಹೋಗಿ ಭೇಟಿಯಾಗು.
ಹಾಂ ಸರ್,
ಅದ್ರ ಬಗ್ಗೆ ಏನಾದ್ರು ಇದ್ರು ಅವ್ರು ಹೇಳ್ತಾರೆ.
ಸರಿ ಸರ್. ಮೇಡಮ್ ನಮಸ್ಕಾರ
ಏನಾಗ್ಬೇಕಾಗಿತ್ತು?
ಮೇಡಮ್, ನಿಮ್ಮ ಆಫೀಸಲ್ಲಿ ಕೆಲಸ ಖಾಲಿ ಇದೆ ಅಂತೇಳಿ ಪೇಪರಲ್ಲಿ ನೋಡಿದೆ, ಹಂಗಾಗಿ ಕೆಲಸ ಬೇಕೈತೆ ಮೇಡಮ್. ದಯವಿಟ್ಟು ನನ್ನ ರೆಸ್ಯೂಮ್ ಇದಾವೆ ನೋಡ್ರಿ, ಸ್ವಲ್ಪ ಕೆಲಸ ಕೊಡ್ರಿ ಮೇಡಮ್ ದಯವಿಟ್ಟು.
ನನ್ನ ಮನಸ್ಸಲ್ಲೇ ನಿಂಗೆ ಜಾಗ ಕೊಟ್ಟಿದ್ದೀನಿ, ಇನ್ನು ಈ ಕೆಲಸದಲ್ಲಿ ಕೊಡಲ್ವಾ? ರೆಸ್ಯೂಮ್ ಎಲ್ಲ ಚೆನ್ನಾಗಿದೆ, ನೋಡಿದ್ದೀನಿ. ನಾಳೆಯಿಂದ ಕೆಲಸಕ್ಕೆ ಜಾಯ್ನ್ ಆಗಿದ್ದೀನಿ.
ಆಯ್ತು ಮೇಡಮ್, thank you.
Hello hello Ravi, ಸ್ವಲ್ಪ ಪಾರ್ಕಿಗೆ ಬಾ, ಸ್ವಲ್ಪ ಮಾತಾಡ್ದಿತ್ತು ಅರ್ಜೆಂಟಾಗಿ. ಹಾಂ ಸರಿ, ಸ್ವಲ್ಪ ಬೇಗ ಬಾ ಆಯಿತಾ? ಹಾಂ ಸರಿ.
ಏನು ಜ್ಯೋತಿ, ಏನ ಮಾತಾಡ್ಬೇಕಂತ ಕರ್ಕೊಂಬಂದು, ಏನು ಕೆಲಸ, ಏನು ಮಾತಾಡ್ಬೇಕು ಹೇಳು.
ಏನಿಲ್ಲ ರವಿ, ನಿನ್ಗೇನೋ ಒಂದು ಹೇಳಬೇಕಿತ್ತು.
ಹಾಂ ಹೇಳು, ಏನು ಹೇಳ್ಬೇಕು ಹೇಳು, ನನಗೆ ಬೇರೆ ಕೆಲಸ ಇದೆ, ಬೇಗ ಹೇಳು, ಏನು ಹೇಳ್ಬೇಕು.
ರವಿ, ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದೇನೆ ನಾನು ನಿನ್ಗೆ ಇಷ್ಟಪಡ್ತಿದ್ದೀನಿ. ಹೇಗೆ ಲವ್ ಆಯಿತು, ಏನಾಯಿತು ನಂಗೆ ಗೊತ್ತಿಲ್ಲ, ಬಟ್ ನಿಂಗೆ ನೀನಂದರೆ ನಂಗೆ ತುಂಬ ಇಷ್ಟ. ನೀನು ನನ್ನ ಮದುವೆ ಆಗಲೇಬೇಕು. ನನಗೆ ನೀನಂದರೆ ಅಷ್ಟು ಇಷ್ಟ. ನನ್ನ ಮದುವೆ ಆಗಿ ನಾನು ನಿನ್ನ ಜೊತೆ ಚೆನ್ನಾಗಿರ್ಬೇಕಂತ ಆಸೆ ಪಡ್ತಿದ್ದೀನಿ. ಸೊ ಪ್ಲೀಸ್ ನನ್ನ ಮದುವೆ ಆಗೋಕೆ ಒಪ್ಕೋ ರವಿ.
ನನಗೆ ಕುಟುಂಬ ಸಂಸಾರ ಜವಾಬ್ದಾರಿ ಇದೆ. ನನ್ನ ಮನೆಯಲ್ಲಿ ನನ್ನ ತಂಗಿದ್ದಾಳೆ, ಅಪ್ಪ ಅಮ್ಮ ಇಲ್ಲ. ಆ ಕುಟುಂಬಕ್ಕೆ ನಾನೇ ಜವಾಬ್ದಾರಿ ಆಗಿದ್ದೀನಿ. ನಾನು ನೀನು ಹೇಳ್ದಂಗೆಲ್ಲ ಮದುವೆಗೆ ಒಪ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ನನ್ನ ಸತಾಯಿಸ್ಬೇಡ. ನಾನು ನಿನ್ನ ಮದುವೆಗೆ ಒಪ್ಕೊಳ್ಳಲ್ಲ, ನಾನು ನಿನ್ನ ಇಷ್ಟಪಡೋಕ್ಕಾಗಲ್ಲ.
ನನ್ನ ಪ್ರೀತಿನ ಒಪ್ಕೋ ರವಿ, ಪ್ಲೀಸ್ ರವಿ. ನಂಗೆ ನಿನ್ ಬಿಟ್ಟು ಇರೋಕ್ಕಾಗಲ್ಲ ರವಿ, ಒಪ್ಕೋ ರವಿ, ಪ್ಲೀಸ್ ರವಿ. ಮದ್ವೆ ಆಗೋಣ ರವಿ, ಚೆನ್ನಾಗಿರೋಣ ಲೈಫಲ್ಲಿ, ಪ್ಲೀಸ್ ರವಿ, ಒಪ್ಕೋ ರವಿ. ರವಿ ಕೇಳ್ ರವಿ, ಇಲ್ಲಿ ನಂಗೆ ನೀನಿಲ್ದೆ ಬದುಕಕ್ಕಾಗಲ್ಲ ರವಿ. ನೀನೇನಾದ್ರೂ ಈ ಮದ್ವೆಗೆ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಸತ್ತೇ ಬಿಡ್ತೀನಿ. ನಾನು ನಿನ್ನ ಅಷ್ಟು ಇಷ್ಟಪಡ್ತಿದ್ದೀನಿ ರವಿ, ಪ್ಲೀಸ್ ರವಿ.
ಅಲ್ಲ ಜ್ಯೋತಿ, ನೀನು ಇಲ್ಲ ಅಂದ್ರೆ ಸಾಯ್ತೀನಿ ಅಂತೀಯಲ್ಲ, ನಿನ್ನ ತಲೆಗೆಲ್ಲ ಕೆಟ್ಟಿದೆ ಏನು?
ಅದೇ ರವಿ ನಾನು ನಿಂಗೆ ಹೇಳ್ತಿರೋದು, ನಾನು ನಿನ್ನ ಅಷ್ಟು ಇಷ್ಟಪಡ್ತಿದ್ದೀನಿ, ನನಗೆ ಗೊತ್ತಿಲ್ಲ ನಾನು ನಿನ್ನ ಹೆಂಗೆ ಇಷ್ಟಪಟ್ಟಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ. ಅದಕ್ಕೆ ಹೇಳ್ತಿರೋದು ಮದ್ವೆ ಆಗೋಣ ಅಂತೇಳಿ. ನಾನು ನಿನ್ನ ತಂಗಿನೂ ಚೆನ್ನಾಗಿ ನೋಡ್ಕೊಂತೀನಿ, ನಿನ್ನ ಕುಟುಂಬದಲ್ಲಿ ನಾನು ಒಬ್ಳಾಗ್ತೀನಿ. ಪ್ಲೀಸ್ ರವಿ, ಮದ್ವೆಗೆ ಒಪ್ಕೋ ರವಿ.
ನೋಡು, ನನಗೆ ತಂದೆ ತಾಯಿ ಹೋದ್ಮೇಲೆ ನನ್ನ ತಂಗಿನೇ ನನ್ನ ಜೀವ. ಅವಳಿಲ್ದೆ ನಾನು ಬದುಕಕ್ಕಾಗಲ್ಲ. ಅವಳಿಗೆ ಮದುವೆ ಮಾಡಿದ ಮೇಲೆ ನಾನು ಮದುವೆ ಆಗೋದು. ನಾನು ನನ್ನ ತಂಗಿನ ಕೂಡ ಕೇಳ್ತೀನಿ. ಆಯ್ ಜ್ಯೋತಿ, ನೀನು ಇಷ್ಟು ಹೇಳ್ತಿದೀಯ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂತಂತಿದ್ಯಲ್ಲ, ನಾನು ಮದುವೆಗೆ ಒಪ್ಕೊಂತೀನಿ.
ಸರಿ ರವಿ, ನಾವಿಬ್ರು ಹಿಂಗೆ ಚೆನ್ನಾಗಿ.
ಬರೆಯಲೇಗೆ ಕವನ ನಿನ್ನ ಜೊತೆಗೆ ಮರಣ, ಬಿಡು ನಿನ್ನ ಬಿಗುಮಾನ, ಜೊತೆಗಿರುವೇನ ಕೊನೆತನ. ಬರೆಯಲೇಗೆ ಕವನ ನಿನ್ನ ಜೊತೆಗೆ ಮರಣ, ಬಿಡು ನಿನ್ನ ಬಿಗುಮಾನ, ಜೊತೆಗಿರುವೇನ ಕೊನೆತನ. ಎದೆಯಲಿ ಚಿಲಿಪಿಲಿ ನಿನ್ನದೆ ಕಜಗುಳಿ ಕಾಡುವೆ ಕನಸಲಿ ಮೋಡದ ಮರೆಯಲಿ, ಏನಿದೆ ಮನದಲ್ಲಿ ಹೇಳದೆ ಕ್ಷಣದಲ್ಲಿ ಕಾಡುವೆ ಕಣ್ಣಲಿ ದೂರದಿ ನನ್ನಲಿ.
ಬರೆಯಲೇಗೆ ಕವನ ನಿನ್ನ ಜೊತೆಗೆ ಮರಣ, ಬಿಡು ನಿನ್ನ ಬಿಗುಮಾನ, ಜೊತೆಗಿರುವೇನ ಕೊನೆತನ. ಬರೆಯಲೇಗೆ ಕವನ ನಿನ್ನ ಜೊತೆಗೆ ಮರಣ, ಬಿಡು ನಿನ್ನ ಬಿಗುಮಾನ, ಜೊತೆಗಿರುವೇನ ಕೊನೆತನ.
ಯಾಕೆ? ಜ್ಯೋತಿ, ಯಾರ್ದೊಂದು ಫೋಟೋ?
ಇದು ನಿಮ್ಗೆ ಯಾರ್ದು ಅಂತ ಗೊತ್ತಿಲ್ವಾ? ಯಾರ್ದು ಅಂತ ಗೊತ್ತಿಲ್ವಾ ನಿಮ್ಗೆ? ಗೊತ್ತಿಲ್ವಾ ಇದು ಯಾರ್ದು ಅಂತ?
ನನಗೆ ಅಪ್ಪ, ಅಮ್ಮ, ತಮ್ಮ, ಅಣ್ಣ ಎಲ್ಲ ಇವನೇ ಆಗಿದ್ದ. ನನ್ನ ಸರ್ವಸ್ವನೂ ಇವನೇ ಆಗಿದ್ದ. ಇವನ್ ಯಾರು ಅಂತ ಗೊತ್ತಿಲ್ಲಲ್ವಾ ನಿಮ್ಗೆ? ಇವನೇ ನಮ್ಮಣ್ಣ. ನಮ್ಮಣ್ಣ ಏನ್ ತಪ್ಪು ಮಾಡಿದ ಅಂತ ಅವನ್ನ ಸಾಯಿಸಿದ್ರಿ? ಹೇಳ್ರಿ, ನಮ್ಮಣ್ಣ ಏನ್ ತಪ್ಪು ಮಾಡ್ದ ಅಂತ ಅವನ್ನ ಸಾಯಿಸಿದ್ರಿ? ನಮ್ಮಣ್ಣ ನನಗೆ ತಂದೆ ತಾಯಿ ಇಲ್ಲ ಅಂತ ಎಲ್ಲಾನು ಅವನೇ ಆಗಿ ಸಾಕ್ತಿದ್ದ. ಅಂತವ್ನನ್ನ ಕೊಂದ್ಬಿಟ್ರಿ ಅಲ್ಲೋ. ಅವನೇ ನನ್ನ ಪ್ರಪಂಚ ಆಗಿದ್ದ ಅಲ್ಲೋ. ಯಾಕ್ರೋ ಕೊಂದ ನಮ್ಮ ಅಣ್ಣನ?
ನೋಡ್ ಜ್ಯೋತಿ, ಫಸ್ಟ್ ನೀನು ಸ್ವಲ್ಪ ಸಮಾಧಾನ ಆಗಿ, ಎಲ್ಲ ನಿನಗೆ ಗೊತ್ತಾಗ್ತದ. ನೀನ್ ನೋಡಿರೋದು ಯಾವುದು ಸತ್ಯ ಇಲ್ಲ. ನಿಮ್ಮ ಅಣ್ಣನ ನಾ ಸಾಯಿಸೇ ಇಲ್ಲ.
ನೀವ್ ಸಾಯಿಸಿಲ್ಲಲ್ಲ? ನೋಡ್ರಿ ನೋಡ್ರಿ ಇಲ್ಲಿ ಸರಿಯಾಗಿ ನೋಡಿ. ನೀವೇ ಸಾಯಿಸಿದ್ರಿ ಅಂತ ನಿಮ್ ಹೆಸರು ಕೂಡ ಇದೆ ಇಲ್ಲಿ. ನೀವೇ ಸಾಯಿಸಿದ್ರಿ ಅಂತ ಪೇಪರ್ ಅಲ್ಲಿ ಸುದ್ದಿ ಬಂದಿದೆ. ಇನ್ನು ಏನ್ ಸಾಕ್ಷಿ ಬೇಕು ನಿಮ್ಗೆ?
ನೋಡ್ ಜ್ಯೋತಿ, ಇದು ನಾ ಸಾಯಿಸಿಲ್ಲ, ಇದು ನಾ ಸಾಯಿಸಿಲ್ಲ.
ನೀನ್ ಏನೇ ಹೇಳಿದ್ರು ನಾನ್ ನಂಬಲ್ಲ. ನನ್ನಿಂದ ನಮ್ಮಣ್ಣನ ದೂರ ಮಾಡಿದ್ರಲ್ಲ ನೀವು, ನಮ್ಮಣ್ಣನ ಹೆಂಗ ನರಳಿ ನರಳಿ ಸಾಯಿಸಿದ್ರಲ್ಲ, ಅದೇ ತರ ಪ್ರತಿ ಕ್ಷಣ ಪ್ರತಿ ದಿನ ಹೆಂಡತಿ ಇದ್ದು ಅನುಭವಿಸಕ್ ಆಗ್ಲಾರ್ದಂಗೆ ನರಳಿ ನರಳಿ ಸಾಯ್ಬೇಕು ನೀನು. ಆ ತರ ಮಾಡ್ತೀನಿ ನಿನಗೆ ನಾನು. ಅದಕ್ಕೇನೆ ನಿನ್ನ ಲವ್ ಮಾಡ್ದೆ, ನಿನ್ನ ಹಿಂದೆ ಬಿದ್ದೆ, ಹಿಂದೆ ಬಿದ್ದು ನಿನ್ನ ಲವ್ ಮಾಡೋ ತರ ನಾಟಕ ಮಾಡ್ದೆ, ನಾಟಕ ಮಾಡಿ ಮದುವೆ ಆದೆ. ಅದನ್ನ ನೋಡಿ ನಾನು ಖುಷಿ ಪಡ್ತೀನಿ. ಇದೇ ಇದೇ ಕೊಡೋದು ನಾನು ನಿನಗೆ ಶಿಕ್ಷೆ. ಅಣ್ಣ, ನಿನ್ನ ಸಾಯಿಸ್ತಿದಾರಲ್ಲಣ್ಣ, ಅವರಿಗೆ ನರಕ ನರಕ ತೋರಿಸ್ತಿದ್ದೀನಿ ಅಣ್ಣ. ಅಣ್ಣ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಲ್ಲ ಅಣ್ಣ? ಸಿಗುತ್ತೆ ಅಣ್ಣ.
ಅಣ್ಣ, ಅಣ್ಣ,
ಏನು
ಅಣ್ಣ ಅಣ್ಣ ಇಲ್ವಾ?
ಅಣ್ಣ? ಇಲ್ಲ, ಹೋಗ ಇಲ್ಲಿಂದ.
ಅದಕ್ಕೆ ಅಲ್ಲ, ಅಣ್ಣ ಎಲ್ಲೂ ಇಲ್ಲ.
ನಿಂಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿಮ್ಮ ಅಣ್ಣನಿಲ್ಲ, ಯಾರಿಲ್ಲ,
ನಿನ್ಗೆ ಒಂದ್ಸಲ ಹೇಳೋರು ಅರ್ಥ ಆಗಲ್ಲ. ನನ್ನಿಂದ ನಮ್ಮ ತಂಗಿನ ಹೊರಗೆ ತಪ್ತಾ ಇದೀಯಾ? ನಿನ್ ಸತ್ಯ ಗೊತ್ತಾ? ಸತ್ಯ ಏನಂತ ಗೊತ್ತಾ ನಿನ್ಗ? ನಿಮ್ಮಣ್ಣನ ಯಾರು ಕೊಲೆ ಮಾಡಿದ್ರಂತ? ನೀನೇ ಸುಖವಾಗಿರು ಮನೆಯಲ್ಲಿ, ನಾನು ನನ್ನ ತಂಗಿ ಬೇರೆ ಕಡೆ ಎಲ್ಲ ಜೀವನ ಮಾಡ್ತೀವಿ. ನೀನೊಬ್ಬಳೇ ಮನೆಯಾಗಿರೋ. ಬಾಮ, ನಾ ಹೊರಗೊಂಬ. ಏಯ್, ಏನ್ ಮಾಡ್ತಾ ಇದೀಯ ನೀನು? ನನ್ನ ತಂಗಿನ ಏನಂತ ತಿಳ್ಕೊಂಡಿದ್ದೀನಿ ನೀನು? ನೋಡು, ಒಂದು ಮಾತು ಹೇಳ್ತೀನಿ ತಿಳ್ಕೊ. ನನ್ನ ತಂಗಿ ಮದುವೆಗೆ ಒಪ್ಪಲಿದ್ದಾಗ ನಮ್ಮಿಬ್ಬರು ಸಲುವಾಗಿ ಪ್ರೀತಿ ಸಲುವಾಗಿ ಒಳಗೆ ಮದುವೆಗೆ ಒಪ್ಸಿದ್ದೀನಿ ನಾನು. ಒಪ್ಪಿಸ್ಕೇಶು ನಾನು ನಿನ್ನನ್ನು ಮದುವೆ ಆಗಿದ್ದೀನಿ, ಅವಳನ್ನ ಮದುವೆ ಮಾಡ್ಕೊ ಮದುವೆ ಮಾಡಿಸಿದ್ದೀನಿ. ನನಗೆ ಅವಳು ಬಿಟ್ಟರೆ ಬರೀ ಏನೇ ಪ್ರಪಂಚನೇ ಗೊತ್ತಿಲ್ಲ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತಾರೆ. ಗಂಡನ ಮನೆಯಲ್ಲಿ ಹೆಣ್ಣು ಬ್ಯಾಸರಕ್ಕಿಂತ ತವರು ಮನೆಗೆ ಬರ್ತಾಳೆ. ಅಪ್ಪ ಇರ್ತಾನ, ಅಣ್ಣ ಇರ್ತಾನ, ತಂಗಿ ತಮ್ಮ ಇರ್ತಾನ ಅಂತೇಳಿ. ಆದ್ರೆ ಬಂದ್ಮೇಲೆ ನಿಮ್ಮ ಹತ್ರ ಇರೋದ್ರಿಂದ ಎಷ್ಟೋ ಮಂದಿ ಬಾಗಿಲು ಆಚೆ ಕಡೆ ನಿಲ್ಸ್ಕೇಶ್ ಕಳ್ಸಕತ್ತೀರಿ. ಅವ್ರ ಪರಿಸ್ಥಿತಿ ಏನಾಗ್ತದ? ಅವ್ರು ಎಷ್ಟು ನೊಂದ್ಕೊಂಡಿರಲ್ಲ ನಮ್ಮ ಜೀವಗಳು. ನನ್ನನ್ನೇ ಜೀವ ಅಂತೇಳಿ ಮನೆಗೆ ಬಂದಾಳ ಅಂಥವಳು ನೀನು ಕತ್ತಿಡಿದು ಹೊರಗೆ ದಬ್ಬಿದೀಯಲ್ಲ, ಆ ದೇವರು ಒಳ್ಳೇದು ಮಾಡ್ತಾನೆ ನಿನ್ಗೆ. ಸತ್ಯ ಏನಂತ ಗೊತ್ತಾ ನಿನ್ಗ? ಸತ್ಯ ಏನಂತ ಗೊತ್ತಾ?
ರಾಮ, ಹುಡುಗಿ ದಿನ ಇದೇ ರೋಡಿಗೆ ಹೋಗ್ತಾಳ, ನೋಡ್ಕೊಂಡು ನೋಡಿ ಒಂದ್ಸಲ ಕೇಳೋಣ.
ಅವತ್ತು ನನ್ನ ತಂಗಿ ಕಾಲೇಜು ಮುಗಿಸ್ಕೊಂಡು ಮನೆಗೆ ಬರುವಾಗ ದಾರಿ ಮಧ್ಯದಲ್ಲಿ ನಿಮ್ಮ ಅಣ್ಣ ಮತ್ತು ಆತನ ಸ್ನೇಹಿತ ನನ್ನ ತಂಗಿಯನ್ನು ಚುಡಾಯಿಸುತ್ತಾ ಮಾನಭಂಗಕ್ಕೆ ಪ್ರಯತ್ನಿಸಿದರು. ಅದೇ ಸಂದರ್ಭದಲ್ಲಿ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಬರುವಾಗ ಅವಳನ್ನು ನೋಡಿ ರಕ್ಷಣೆ ಮಾಡಿದೆ.
ಏನೋ ಏನೋ ತರ ಬಂದಿದ್ಯಾ ಏನು? ಹಾ,
ಏಯ್, ಯಾರು ಅನ್ಕೊಂಡಿದ್ಯಾ?
ಏ ಯಾರಾದ್ರೆ
ನನ್ನ ನನ್ನ ತಂಗಿ ಕಣಲೇ. ನಿಮ್ಮ ಅಣ್ಣ ಮತ್ತು ಆತನ ಸ್ನೇಹಿತರನ್ನ ಓಡಿಸಿಕೊಂಡು ಹೋದೆ. ಅದರಲ್ಲಿ ನಿಮ್ಮ ಅಣ್ಣನ ಸ್ನೇಹಿತ ಓಡಿ ತಪ್ಪಿಸಿಕೊಂಡು ಹೋದ.
ನಿಮ್ಮಣ್ಣನನ್ನು ನಾನು ಓಡಿಸಿಕೊಂಡು ಹೋಗಿ ನಾಲ್ಕು ಏಟು ಬಡಿದು ಬುದ್ಧಿ ಹೇಳಬೇಕೆನ್ನುವಷ್ಟರಲ್ಲಿ ನಿಮ್ಮಣ್ಣನ ಸ್ನೇಹಿತನೇ ನಿಮ್ಮಣ್ಣನನ್ನು ಗನ್ನಿನಿಂದ ಹೊಡೆದು ಸಾಯಿಸಿಬಿಟ್ಟ. ಆದರೆ ನಿಮ್ಮಣ್ಣನನ್ನು ನಾನು ಸಾಯಿಸಿಲ್ಲ. ಅದೇ ನೆಪ ಇಟ್ಟುಕೊಂಡು ನೀನು ನನ್ನ ಮೇಲೆ ಸೀಡು ತೀರಿಸಿಕೊಂಡೆ. ಇದು ನಡೆದ ಸತ್ಯ ಘಟನೆ. ಆಯ್ತು, ನೀನೇ ನೆಮ್ಮದಿಯಾಗಿರು, ನಾನು ನನ್ನ ತಂಗಿ ಎಲ್ಲಾರು ದೂರ ಹೋಗಿರ್ತೀವಿ.
ಅಯ್ಯೋ, ನಾ ಎಂತ ತಪ್ಪು ಮಾಡ್ಬಿಟ್ನಲ್ಲ, ನನ್ನ ಗಂಡನ ದೂರ ಮಾಡ್ಕೊಂಡ್ಬಿಟ್ನಲ್ಲ. ಹಿಂಗೆಲ್ಲ ಇದೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲಲ್ಲ. ನನ್ನ ಗಂಡ ನನ್ನ ಆದ್ನಿನ್ ಇಬ್ಬರನ್ನೂ ಹೊರಗೆ ಹಾಕ್ಬಿಟ್ನಲ್ಲ, ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಅಯ್ಯೋ ದೇವ್ರೇ, ಏನಪ್ಪ ಇದು, ಹಿಂಗೆಲ್ಲ ಇದೆ ಅಂತ ಗೊತ್ತೇ ಇರ್ಲಿಲ್ಲಲ್ಲ ನಂಗೆ. ಅವನು ಪ್ರೀತಿ ಮಾಡೋಕೆ ರೆಡಿ ಇರ್ಲಿಲ್ಲ, ನನ್ನ ಮದ್ವೆ ಆಗೋಕ್ಕೂ ರೆಡಿ ಇರ್ಲಿಲ್ಲ. ಅಂಥದ್ರಲ್ಲಿ ನನ್ನ ಪ್ರೀತಿ ಮಾಡಿ ಇಷ್ಟೆಲ್ಲ ಮಾಡ್ಕೊಂಡ್ರು ನಾನು ಅವನ್ನೇ ಕೊಲೆ ಮಾಡಿದೆನಂತ ಅನ್ಕೊಂಡ್ಬಿಟ್ನಲ್ಲ. ಅಂತ ಒಳ್ಳೆ ಹುಡುಗನ್ಗೆ ಮೋಸ ಮಾಡ್ಬಿಟ್ಟಲ್ಲ ದೇವ್ರೆ ನಾನು.